ಅಮ್ಮ, ಡಾಕ್ಟ್ರು ಏನು ಹೇಳಿದ್ರು? ಏನು ಹೇಳಾರು ಚಿನ್ನು? ಏನು ಹೇಳಾರು? ಪ್ರೆಗ್ನೆಂಟ್ ಆಗಿದೆಯಂತೆ. ಅಮ್ಮ, ಏನಮ್ಮ, ಏನು ಹಿಂಗೆ ಹೇಳ್ತಾ ಇದ್ದೀನಿ ನೀನು? ನಿನ್ಗೇನು ಪರಿಜ್ಞಾನ ಇಲ್ವಾ ನಿನಗೆ ನೋಡ್ಕೋಬೇಕು ಅಂತ? ಆಲೇ 4 ತಿಂಗಳಾಗಿದ್ದದಂತೆ. ಅಮ್ಮ, ಇದೇನಮ್ಮ ಹಿಂಗೆ ಹೇಳ್ತಾ ಇದ್ದಿ? ಹಂಗ ನಾನು ಅಲ್ಲಿಂದ ಬರ್ಬೇಕಾದ್ರೆ ನನಗೆ 2 ತಿಂಗಳಾಗಿತ್ತಾ? ನಾನು ಅಬ್ಸರ್ವೇ ಮಾಡಿಲ್ಲ ಕಣಮ್ಮ, ಪೀರಿಯಡ್ ಆಗಲಿಲ್ಲ. ಆದರೆ ನನಗೆ ಏನು ಗೊತ್ತು ಹಿಂಗಾಯ್ತದೆ ಅಂದ್ಬಿಟ್ಟು. ನಿನಗೆ ಒಂಚೂರು ಪರಿಜ್ಞಾನನೇ ಇಲ್ಲ. ಈಗ ಏನು ಮಾಡೋದು ಚಿನ್ನು? ಅಮ್ಮ, ಏನು ಮಾಡೋದು ಈಗ? ಏನು ಮಾಡೋದು ಏನೋ, ನನಗಂತುವೇ ಒಂಚೂರು ತಿಳಿತಿರಕಂತ ಹೋಗು. ಅದೇನು ಮಾಡೋದು ಏನೋ ಕಾಣಕತ್ತೆ. ಆ ಅಮ್ಮ ಬೇರೆ ನಮ್ಮನ್ನ ದುಬೈ ಮಾರಬೇಕು ಅಂತ ಅನ್ಕೊ ಕೂತವಳೆ. ಈಗ ನೋಡಿದ್ರೆ ಇದು ಹಿಂಗ ಕುಂತದ, ಹೆಂಗ್ ಮಾಡೋದು ಮಗ? ಕಾಳಮ್ಮನ್ಗೂ ಗೊತ್ತಾಯ್ತಾ? ಹ್ಞೂ, ಅವಳಿಗೂ ಗೊತ್ತಾಯ್ತು. ಕಾಳವ, ಹೆಂಗ್ ಮಾಡೋದವ ಈಗ?
ಏನು ಮಾಡಿ, ಏನು ಮಾಡಿ ಹೇಳು? ಈಗ ಬೇರೆ ಬಸ್ರಿ ಹೆಂಗ್ ಸಾಕು ಕುಂತವಳೆ. ದುಬೈ ಇಲ್ಲ ಯಾವ್ದು ಇಲ್ಲ ಕತೆ. ಇನ್ನು ಆಸೆ ಬಿಟ್ಟಾಕ್ಬಿಟ್ಟು ಸುಮ್ಮನಿರಿ.
ಕಾಳವ, ದುಬೈದ ಹೆಂಗಾರೆ ಅಲ್ಲಿ ಇವಳನ್ನ ಹೆಂಗ್ ಮಾಡೋದು ಕಾಳವ?
ಏನ್ ಹೆಂಗ್ ಮಾಡೋದಂದ್ರೆ ಏನಂದಿ?
ಡಾಕ್ಟ್ರು ಕೊಟ್ಟು ಮಾತಾಡ್ಬಿಟ್ಟು ಆಬರ್ಸನ್ ಮಾಡಿಸ್ಬಿಡು ಕಾಳವ.
ಹೊಡೆದ್ರೆ ಮಗ ಕಿತ್ತೋಗಂಗೆ ಹೆಂಗ್ ಹೊಡಿತೀನಿ ಗೊತ್ತಾ ನಿಂಗೆ? ಎಂತ ಬಸರ್ ಮಾಡ್ಸಿಲೆ? ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿದೆಯೇ. ಕರ್ಮ ಕಟ್ಕೊಂತವ. ಈಗ ಮಾಡಿರೋ ಕರ್ಮಗಳನ್ನೇ ನಾನು ತೀರ್ಸಕೈತಿಲ್ಲ. ಅವೆಲ್ಲ ಹೇಳನೇ ಬೇಡ. ಅದಲ್ದನೆ 4 ತಿಂಗಳಾಗದೆ ಈಗ ಎಂತ ಬಸರ್ ಮಾಡಾರು? ಅದೇ ಜೈಲ್ಗೆ ಹೋಗೋಕೆಲ್ಲ ಆಸೆ ಆಗಿರ್ಬೇಕು ನಿನ್ಗೆ, ಅದಕ್ಕೆ ಆಡ್ತಾ ಇದೀಯ ನೀನು. ನೋಡವೆ ತಾಯ್ದಿರ, ನಮ್ಮ ಓದಿರ, ಇನ್ನ ಮನೆಗಿನೇ ಬರಬೇಡಿ ನೀವು. ನಿಮ್ಗೆ ದುಬೈಗೂ ಬೇಡ, ಎಂಥದ್ದು ಬೇಡ.
ಕಾಳವ, ಸರಿ ಬಿಡು, ನೀನು ಚೆನ್ನಾಗಂತ ಇದಕ್ಕನ್ ಕಾಳವ. ಈಗ ನಿಮ್ಮ ಮನೆಗೆ ಬರ್ದ ನಾವ್ ಎಲ್ಗೋಗೋ ಕಾಳವ?
ಎಲ್ಲಾರೇ ಹೋಗಿ. ಓಹೋ, ನಿಮ್ಮ ನಾಟಕಗಳೇ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಮ್ಮಿ. ನಂಗೆ ಚಂದ ಗೊತ್ತು ನಿಮ್ಮ ಆಟಗಳು, ನಿಮ್ಮ ನಾಟಕಗಳೆಲ್ಲವ. ನನ್ನ ಕಿಡ್ನಿನ ಲಿವರ್ನು ಮಾರಕ್ಕೆ ಅನ್ಕೊಂಡು ನಿಂತಿದ್ರಾ?
ನೀನು ನಮ್ ದುಬೈಗೆ ಮಾರಕ್ಕೆ ಅಂತ ಐತಿಲ್ವ ಕಾಳವ?
ನಾನು ದುಬೈಗೆ ಮಾರಬೇಕು ಅಂತ ಅನ್ಕೊಂಡಿದ್ದಿಲ್ಲ. ನೀವು ಯಾವಾಗ ನನ್ನ ಕಿಡ್ನಿ ಲಿವರ್ ಕಿತ್ಕೊಳಕ್ಕೆ ಅನ್ಬಿಟ್ಟು ನೀವು ಮಾತಾಡ್ತಿದ್ದ ನೀನು ಎಮ್ರಿ ಸರ್ ಕೊಟ್ಟೆ ಆಗ್ಲೇ ನನ್ ಕೋಪತ್ ಬಿಟ್ಟು ಅದಕ್ಕೆ ಹೆಂಗಾರ ಮಾಡಿ ಮಾರದ ನಿನ್ನ ಅನ್ಬಿಟ್ಟೆ ನಾನು ಪಿಳನ್ ಮಾಡಿದ್ದು. ಈಗ ಯಾರು ತಕೊಂಡರು? ಇವಳು ಬಸ್ರಿಯಾಗ ಕೂತವಳೆ ನೋಡು. ಸುಮ್ಮನೆ ನನಗೂ ಬೇಡ, ನಿಮ್ಗೂ ಬೇಡ, ಯಾವ ಸವಸ ಬೇಡ. ಸುಮ್ಮನೆ ನಿಮ್ಮ ಪಡ ನೀವಿರಿ, ನಮ್ಮ ಪಡ ನಾವು ಇರ್ತೀವಿ. ಏನೋ ನಮ್ಮ ಮನೆ ಇದ್ದಲ್ಲ ಅಂದ್ಬಿಟ್ಟು ಯಾಕೆ ಅನ್ಕೊಂಡು ನಾನು ಹಾಸ್ಪಿಟಲ್ ಕರ್ಕೊಂಡ್ ಬಂದಿರೋದು ಅಷ್ಟೇ. ನೀನು ಯಾವುದೇ ಕಾರಣಕ್ಕೂ ನಿನ್ನ ನಮ್ಮ ಮನ್ಗಿನ ಬರ್ಬೇಡಿ ಕಣ್ರವ. ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ.
ಕಾಳವಂಗ ಅನ್ಬೇಡ. ಬಸ್ರಿ ಹೆಂಗ್ಸ್ ಕರ್ಕೊಂಡ್ ನಾನು ಎಲ್ಲೋಗನ್ ಕಾಳವ? ನಿಂದ ಅಮ್ಮ ಯಾಕನ್ ಕಾಳವ? ನಿನ್ ಕೈ ಮುಗಿತೀನಿ, ಡಾಕ್ಟ್ರ ಮುಂದೆ ಹೇಳ್ಬಿಟ್ಟು ಹೆಂಗಾರ ಮಾಡಿ ಒಂದು ಆಭಾಸನ ಮಾಡಿಸ್ಕೊಟ್ಬಿಡು.
ನೀನೊಬ್ಳು ತಾಯ್ಕೊಲ್ವಾ ನೀನು? ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ಆ ಬಸನ್ ಮಾಡ್ಸಳಂತೆ ಆ ಬಸನ. ಹೋಗು ಹೋಗು, ನ್ಯಾಯವಾಗಿ ಗಂಡ ಮನೆ ಬಾಟ ಮಾಡಕ್ಕೆ ಕೇಳು, ಜಾಸ್ತಿ ಮಾತಾಡಬೇಡ. ಅಲ್ಲ, ನಿಜವಾಗ್ಲೂ ಆ ಮಗಿನ ಹೊಟ್ಟೆಲಿರೋ ಮಗಿನ ಕ್ಯೂಟ್ ಹಾಕ್ಬಿಟ್ಟು ನಾವ್ಯಾವ ನರ್ಕಕ್ಕೆ ಹೋಗೋದು? ಈಗ ಅನ್ಭವಿಸಿರೋ ಸಾಕಾಯ್ತು, ನಾನು ಇನ್ನೂ ನರ್ಕ ಅನ್ಭವಿಸ್ಬೇಕಾ? ಆಯ್ತು ಹೋಗ್ರಲೆ, ಮೊದಲು ಕರ್ಕೊಂಡು ಹೋಗು, ಎಲ್ಲಾರು ಹೋಗು. ನನ್ನ ಮನೆಗಂತೂ ನೀನು ಬರ್ಬೇಕನವ ತೂ.
ಅಲ್ಲ ಕಣ್ಕಳವ, ನೀನ್ ಹಿಂಗ ಅನ್ಬಿಟ್ರೆ ನನ್ಗೆ ಯಾರಿದಾರ್ ಕಳವ? ನೀನ್ ಬಿಟ್ರೆ ಇನ್ ಯಾರಿದಾರ್ ಕಳವ? ನಿಂದ ಅಮ್ಮ ಯಾಕನ್ ಕಳವ? ಹಂಗ ಅನ್ಬೇಡ.
ಒಬ್ಬ ತಾಯ್ದಿರ, ನಮಗೆ ನೀವು ಇವೆಲ್ಲ ಕಟ್ಕೊಂಡು ನಮ್ಗೇನು ಹೊಡೆದಾಡಕ್ಕೆ ಹಣೆ ಬಂದಿಲ್ಲ ನೋಡು. ನಿಮ್ಮಿಷ್ಟ, ಏನಾರು ಮಾಡ್ಕೋ. ಹಾಸ್ಪಿಟ್ಲೇ ಯಾವಾಗ ಇವತ್ತೊಂದು ದಿವಸ ಇರಲಿ ಸುಸ್ತಾಗಳೆ ಅಂತ ಅಂದವ್ರೆ. ಇದ್ಮೇಲೆ ನಾಳೆಗೆ ಡಿಸ್ಚಾರ್ಜ್ ಆದ್ಮೇಲೆ ಅದೇನು ಹಾಸ್ಪಿಟ್ಲ್ ಬಿಲ್ ನಾನು ಕಟ್ಕೊಟ್ಟನು ಮೊದಲು ಹೋಯ್ತಾರಿ.
ಕಾಳವ, ನಿಂದ ಅಮ್ಮ ಯಾಕನ್ ಕಾಳವ, ಒಂದ್ 10 ಲಕ್ಷ ದುಡ್ಡನಾರು ಕೊಡು.
ಕೊಟ್ಟು ಮಡಗಿದೆಲ್ಲ 10 ಲಕ್ಷ ಕೊಡ್ತೀನಿ. ನಾನು ಹಳಿ ಮನೆ ಕಿಡ್ನಿ ಕಿತ್ಕೊಂಡು ಮಾಡಬಾರ್ದೆಲ್ಲ ಮಾಡಿ ಅದಕ್ಕೆ ಕಣವೆ. ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಯ್ತದೆ ಅಂದ್ಬಿಟ್ಟು ಮಾಡಿದ್ರು ಮಾರೇ ಅನ್ಕೊಂಡು ನಿನ್ ಸಂಸಾರ ಐತಿಲ್ವಾ ಇರುವೆ ನೀನು. ಹಂಗೆ ಮಾಡಿ ನನ್ನ ಮಗಳ ಸಂಸಾರ ನನ್ನ ಕೈಯಲ್ಲಿ ನಾನೇ ಹಾಳು ಮಾಡ್ಬಿಟ್ಟು ಇವತ್ತು ನನ್ನ ಮಗಳ ವನವಾಸತ್ತಾಗ ಮಾಡೀನಿ ಸರಿಯಾ? ಹಂಗೆ ಯಾರೇ ಅಡ್ದಾರಿಗಳು ಹಿಡಿಯಕ್ಕೆ ಹೋದ್ರು ಅಡ್ಡಾಡ ಮನೆ ಕಾಬೇಕಾಯ್ತದೆ. ನ್ಯಾಯವಾಗಿ ಬುದ್ಧಿ ಕಲಿ. ನನ್ಗೆ ಇವೆಲ್ಲ ಹಿಡಿಯಕ್ಕಿಲ್ಲ. ಓಹೋ, ಆ ಬಸನ್ ಮಾಡಿಸ್ಬೇಕಂತ ಆ ಬಸನ. ಅದೇ ಯಾಕೆ ಮನೇಲಿ ನೆಮ್ಮದಿಗಿದ್ದಾಳು, ಜೈಲ್ಗೆ ಹೋಗಿ ಮನೆ ಕಳ್ಳಿ ಅಂತವೇನು? ಸೊಳ್ಳೆ ಕರ್ತ ತಿಂಗ್ನೆ ಕರ್ತವೆ, ಮರ್ತ್ಕೊಬಿಟ್ರ ಮರ್ತ್ಕೊಬಿಟ್ರ ಹೇಳು. ಹೋಗ್ಬಿಟ್ಟು ಗಂಡನ ಕಾಲು ಬಿದ್ದಿ ತಪ್ಪಾಯ್ತು ಅಂದ್ಬಿಟ್ಟು ಕೇಳ್ಕೊಂಡು ಹೋಗಿ ಸೇರ್ಕೊಳ್ಳೋದು ಕಲೀಲಕ್ಕೆ ಚಿನ್ನ ನೀನು. ಆಡುವೆ ಎಲ್ಲಾರು ಕೊಟ್ಟು ಅವತಾರವ ಅಲ್ಲ, ನಿಮ್ಮ ಅವ್ವನ್ ಕೂಡ ಸೇರ್ಕೊಂಡು ಸೇರ್ಕೊಂಡು ಜೀವನ ಹಾಳು ಮಾಡ್ಕೊತ ಕೂತಿದ್ಯಲ್ಲ ನೀನು, ಬುದ್ಧಿಲ್ಲ ನಿನಗೆ?
ಕಳವ, ಈಗ ನೀನು ಒಬ್ಳು ಬಿಟ್ರೆ ನಮ್ಗೆ ಯಾರು ದಿಕ್ಕೇ ಇಲ್ಲ. ಬಸ್ ರೆಂಗ್ಸ್ ಕಟ್ಕೊಂಡು ನಾನು ಎಲ್ಲೋಗನ್ ಕಳವ, ನಾನು ಎಲ್ಲೋಗನೆ? ತಪ್ಪಾಯ್ತು. ನಿನ್ ಕಿಡ್ನಿ ಲಿವರ್ ಕೀಳ್ಬೇಕು ಅನ್ನೋ ಉದ್ದೇಶ ನಮ್ಗೆ ಇತ್ತಿತ್ತಿಲ್ಲ. ಆ MD ಸಾರು, ಅವನು MD sir kidney liver business ಮಾಡ್ತಿದ್ದ. ಅದಕ್ಕೋಸ್ಕರ ನಮಗೆ ನನ್ನ ಇವಳು ಎತ್ತಾಕೊಂಡು ಹೋಗಿದ್ದು. ನಮ್ಮ ಬದ್ಲಿಗೆ ಯಾರನ್ನಾರು ಕರ್ಕೊ ಬರ್ತೀವಿ ಅನ್ಕೊಂಡು ಬಂದಿದ್ದು ನಾವು. ಆಮೇಲೆ ಹೆಂಗಾರು ಮಾಡಿ ನೀನು ಕರ್ಕೊಂಡು ಹೋಗೋದು ಅನ್ಕೊಂಡಿದ್ದು ನಿಜವೇ. ಆದರೆ ಈಗ ಅವನು ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ದಾನಂತೆ, ಕೋಮಕ್ಕೆ ಹೊಂಟೋಗಿದ್ದಾನಂತೆ. ಹೆಂಗೋ ಒಳ್ಳೇದಾಯ್ತು ಕನ್ಕಳವ. ಇನ್ನೊಂದ್ಸತಿ ನೀನು ಈ ಕೆಟ್ಟ ದಾರಿನೂ ಬೇಡ, ಯಾವುದು ಬೇಡ, ಇನ್ಮೇಲೆ ಚೆನ್ನಾಗಿರ್ತೀವಿ. ನಿಂದ ಅಮ್ಮ ಕನ್ಕಳವ, ಇದು ಒಂದ್ಸತಿ ಅವಕಾಶ ಮಾಡಿಕೊಡು. ಬಸ್ ರಿಂಗ್ಸ್ ಕರ್ಕೊಂಡು ಎಲ್ಲೋಗನೆ?
ಉಣ್ ತಟ್ಗೆ ಔಷಧಿ ಹಾಕ್ಬಿಡ್ತಿದ್ರಿ ಅವನು ಮಗಳುವೆ. ನೀವು ಅಂತೇವ್ರು, ನಿಮ್ಮೆಲ್ಲರೂ ನಂಬ್ಕೊಳ್ಳೋಂಥ ಮೂರ್ಖಿ ನಾನಲ್ಲ. ನನಗೆ ಅವೆಲ್ಲ ಸವಾಸ ಬೇಡ ಕಣವ. ನನಗೆ ಯಾವ ಸವಾಸನೂ ಬೇಡ, ಏನು ಬೇಡ. ನನ್ನ ಪಾಡಿಗೆ ನಾನು ಇರ್ತೀನಿ. ಈಗ ದುಬೈ ಸೇಟ್ಗೆ ಏನು ಹೇಳೋಣ ಅಂತ ಅದು ಬೇರೆ ಏತ್ನೆ ಕುಂತದ. ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾನು ಏನು ಮಾಡ್ತೀನಿ ನನಗೆ ಗೊತ್ತಾಯ್ತಿಲ್ಲ. ನನಗೆ ದಾರಿ ತೋರ್ತಂಗೆ ಕುಂತದೆ. ಅದ್ರ ಮಧ್ಯದಲ್ಲಿ ನಿಮ್ಗೇನು ಇದನ್ನ ಹೇಳ್ಕೊಡೋಣ ದಾರಿಯೇ ನಮಗೆ ದಾರಿ ಕಂಡಂಗೆ ಕುಂತದೆ. ನೋಡ್ರವ, ಏನಾರು ಮಾಡ್ಕೊ. ಏನೋ ನನ್ನ ಮನೆಯಿಂದ ಬಂದಿರೋದಕ್ಕೆ ಬಸ್ ಹೆಂಗ್ಸು ಕೈ ಬರೀ ಕೈಲಿ ಏನು ಪರ್ದಾಡಿರಿ ಅಂದ್ಬಿಟ್ಟು ಹಾಸ್ಪಿಟ್ಲ್ ಬಿಲ್ ಮಾತ್ರ ಕಟ್ತೀನಿ ನಾನು, ಕಟ್ಟಕ್ಕಿಲ್ಲ ಅನ್ನಕ್ಕಿಲ್ಲ. ಅದಾದ್ಮೇಲೆ ನಿಮ್ಮ ನಿಮ್ಮ ಜೀವನ ನೀವು ಎಲ್ಲಾರು ನೋಡ್ಕೊಳ್ಳಿ. ಹ್ಞೂ ಸರಿ, ನೀವು ನಾಳೆಗೆ ಫೋನ್ ಮಾಡು. ಇದೆಲ್ಲ ಆದ್ಮೇಲೆ ಮಗಳ ಜೀವನವ ನಿನ್ನ ಕೈಯಾರ ನೀನೇ ಹಾಳು ಮಾಡಬೇಡ. ಹ್ಞೂ ಸರಿ, ಮಾಡೋದು ಕಲಿ ನೀನು.
ಕಾಳವ, ಕಾಳವ, ನೋಡ್ ಚಿನ್ನು, ಏನ್ ಮಾಡೋದು ಚಿನ್ನೀಗ? ಇವಮ್ಮ ಬೇರೆ ಕೈ ಕೊಟ್ಲಲ್ಲ. ಹೆಂಗೋ ಇವಳಾರು ನಮ್ ಜೊತೆಗೆ ನಿಂತ್ಕೊತಾಳೆ ಅಂತ ಅನ್ಕಂಡೆ. ಆದ್ರೆ ಈಗ ಹಿಂಗ್ ಕೈ ಕೊಡ್ತಾಳೆ ಅಂತ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ನೋಡು ಹೆಂಗ್ ಮಾಡ್ಬಿಟ್ಲು. ಅದ ದುಬೈಗ್ ಮಾರಕ್ಕೆ ಅಂತ ಪ್ಲಾನ್ ಹಾಕೊಂಡಳು ನೋಡು. ನೀನ್ ಸುಮ್ನೆ ಸುಮ್ನೆ ಬಿಟ್ ಕಳಿಸ್ತಲ್ಲಮ್ಮ. ಚಂದಾಗಿ ಉಗ್ದು ಉಪ್ಪಾಕ್ಬೇಕು ತಾನೆ? ಏನು ಉಗ್ದ ಉಪ್ಪಾಕಿ ಆಮೇಲೆ ಹಾಸ್ಪಿಟ್ಲ್ ಬಿಲ್ನು ಕಟ್ತಂಗೆ ಓಡೋಲ್ಲ. ಬರೀ ಕಲಿದೀವಿ, ಸುಮ್ಕಿರು. ಈಗ ನಾವೇನ್ ಮಾತಾಡ್ರೋದು ಆಯ್ಕಿಲ್ಲ ಕಣವ, ಏನ್ ನಡೆಯಕ್ಕಿಲ್ಲ. ಬರೀ ಕಲಿದ್ದಾಗ ನಾವು ತೆಪ್ಕಿದ್ರೆ ವಾಸಿ ಕಣ್ ಮಗ. ನಿಜವಾಗ್ಲೂ ನಾನು ಶಿವರಾಜನ್ ಬಿಟ್ಬಿಟ್ಟು ಬರ್ಬಾರ್ದಾಗಿತ್ತು ಕಣಮ್ಮ. ನನಗೆ ಗೊತ್ತಾಗ್ಲಿಲ್ಲ ಕಣಮ್ಮ ನಾನು ಪ್ರೆಗ್ನೆಂಟ್ ಆಗಿರೋದು. ನನಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣಮ್ಮ. ನನಗೆ ಏನು ಮಾಡೋಣ ಈಗ? ನಾನು ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು. ನೀನು ಫೋನ್ ಮಾಡಲಿಲ್ಲ ಅಂದ್ರೆ ನಾನು ಸುಮ್ಮನಿರೋನು. ನನಗೇನು ಗೊತ್ತು ಚಿನ್ನು, ಆ MD ಸರದು ಸಿಂಗಾಪುರಕ್ಕೆ ಮದುವೆ ಮಾಡ್ತೀನಿ, ಸಿಂಗಾಪುರಕ್ಕೆ ಮದುವೆ ಮಾಡ್ತೀನಿ ಅಂತಿದ್ನಲ್ಲ, ಅದಕ್ಕೆ ಹಂಗೆ ಕರ್ಸ್ಕೊಂಡ ಕಣವ. ನಾನು ಕಂಡಿದ್ನ ಹಿಂಗಾಯ್ತದೆ ಅಂದ್ಬಿಟ್ಟು, ಮುಂಡೆ ಮಕ್ಳು ಹಿಂಗೆಲ್ಲ ಮೋಸ ಮಾಡ್ತಾರಂತ ಕಂಡಿದ್ನವ. ಏನು ಮಾಡೋಣ ಚಿನ್ನು, ನನಗಂತುವೇ ಏನು ಮಾಡಬೇಕು ಅಂತ ದಿಕ್ಕೆ ತೋರ್ತಂಗ ಆಗೋಗದೆ ಕಣ್ ಚಿನ್ನು. ಅಯ್ಯೋ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ. ಡಾಕ್ಟ್ರು ಏನಂದ್ರು? ಅದೇ ಪ್ರೆಗ್ನೆಂಟ್ ಅಂತ ಹೇಳವ್ರೆ. ಅಮ್ಮ, ಏನಮ್ಮ ಮಾಡೋದು ಈಗ ಈ ಪರಿಸ್ಥಿತಿಲಿ ನಾನು? ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ್ ಚಿನ್ನು. ನಿಜವಾಗ್ಲೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ನನ್ ತಲೆ ಕೆಟ್ಟೋದಂಗ ಆಗದಕ್ಕಂತ ಹೋಗತ್ತಾಗೆ. ಅಲ್ಲ, ಈಗ ಏನ್ ಹೋಗೋದು, ಏನ್ ಮಾಡೋದು? ದೊಡ್ಡಮ್ಮನ ಮನೆಗಾರು ಹೋಗದ? ದೊಡ್ಡಮ್ಮ ಮೊದ್ಲೇ ಮಾತಾಡ್ತಾ ಇಲ್ಲ, ಈಗ ಮೇಲ್ ಬಿದ್ದು ಹೋದ್ರ ಆದದಮ್ಮ. ಹೆಂಗ್ ಮಾಡೋದು? ಫೋನ್ ಮಾಡು ನೋಡೋದು ಏನಂದದು. ಸರಿ ಸರಿ, ಮಾಡಕ್ಕೈತೆ ಸುಮ್ಕಿರ ಮೇಲೆ ತಲೆಗೆಡ್ಸ್ಕೊಬೇಡ ನೀನು, ರೆಸ್ಟ್ ತಕೋ. ಏನದ ಹಾಗೆ ಬಿಡ್ಲಿ ತಗಿನ, ಏನು ಮಾಡಕ್ಕಾದದ್ದು? ದೇವ್ರು ಮಾಡ್ದಂಗ ಹಾಲಂತೆ. ನಮ್ಮ ಹಣೆ ಬರನೇ ಸರಿ ಇಲ್ಲ ಕಂದ್ಬಿಡು. ಒಂದ್ ಮಾಡಕ್ ಹೋದ್ರೆ ಎರಡು ಆಯ್ತದೆ. ಹೆಂಗೋ MD sir ಒಬ್ಬ ನ್ಯಾಯವಾಗಿದ್ದಿದ್ರೆ ಇವತ್ತು ನೆಮ್ಮದಿಯಾಗಿರ್ಬೋದಾಗಿತ್ತು. ಏನು ಮಾಡೋದು ಕಾಣೆ. ನನಗೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ ನಿಜವಾಗ್ಲೂ. ನನಗಂತೂ ತಲೆ ತಿರುಗಿ ಬಂದಂಗೆ ಆಗ್ಬಿಡ್ತು ನನಗೆ. ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾದ ತಕ್ಷಣ ನನಗೆ ಹೆಂಗಾಗ್ಬಿಡ್ತು ಗೊತ್ತಾ? ಏನು ಮಾಡೋದು ಅಂತಾನೆ ದಿಕ್ಕೆ ತೋತ್ತಂಗೆ ಆಗೋಯ್ತು ಕಣಮ್ಮ ನನಗಂತುವೆ. ಏನೋ ಕಾಣಕ್ಕಂತೂ ಹೋಗು, ನಮ್ಗೆ ಆಚಾರವೇ ಸರಿ ಇಲ್ಲ. ಏನು ಅಂತ ಹೇಳೋದು? ಚಿನ್ನು, ಏನು ಮಾಡಿ ಸುಮ್ಕಿರವ, ಸಿಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡ. ಸುಮ್ಮನೆ ಆಯ್ತು, ಭಗವಂತ ಮಾಡ್ದಂಗೆ ಆಯ್ತದೆ, ಏನು ಮಾಡೋಕ್ಕಾಯ್ಕಿಲ್ಲ. ಎಲ್ಲರೂ ದಾರಿ ತೋರೆ ತೋರ್ತದ ದೇವರು. ಈ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಎಷ್ಟು ಕನ್ಸ್ ಕಂಡಿದ್ನೋ, ಹೋಗಿ ಸಿಂಗಾಪುರದಲ್ಲಿ ನಾನು ಅಳಿಮೈನ್ ಮನೆ ನಕ್ತಿಸಿರ್ಬೇಕು ಅಂತ ಕನ್ಸ್ ಕಾಣ್ತಿದೆ. ಅದಕ್ಕೆ ದೇವ್ರು ಈ ಥರ ಶಿಕ್ಷೆ ಬಂಧನ ಕೊಟ್ಬಿಟ್ಟ ನಮಗೆ ಕಂದ್ಬಿಡು. ನಾವು ನೆಮ್ಮದಿಯಾಗಿರೋದು ಆ ದೇವ್ರಿಗೂ ಇಷ್ಟ ಇಲ್ಲ ಅನ್ನಿಸ್ತದೆ ಕಣ್ಚಿನು. ಅದಕ್ಕೆ ಹಿಂಗೆಲ್ಲ ಆಗಿದ್ದು ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಸಿಕ್ಕಿರೋ ಸುಮ್ಮನಿರಮ್ಮ, ಬೇಜಾರು ಮಾಡ್ಕೋಬೇಡ, ಇನ್ನೇನು ಮಾಡಕ್ಕಾದದು? ಎಲ್ಲ ನಮ್ಮ ಮನೆ ಬರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.